ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಭಾರತ ಐಸಿಸಿ ಸಾಮ್ರಾಟ ಆಗಿದೆ. ರೋಚಕ ಫೈನಲ್ಸ್ನಲ್ಲಿ ನ್ಯೂಜಿಲೆಂಡ್ನ ಬಡಿದು ಮೂರನೇ ಬಾರಿಗೆ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನು ಎತ್ತಿ ಹಿಡಿದಿದೆ. ಬರೋಬ್ಬರಿ ಹನ್ನೆರಡು ವರ್ಷಗಳ ನಂತರ ಮತ್ತೆ ಚಾಂಪಿಯನ್ಗಳ ಚಾಂಪಿಯನ್ ಎನಿಸ್ಕೊಂಡಿದೆ. ಮೊದಲು ಬ್ಯಾಟ್ ಮಾಡಿದ ಕಿವೀಸ್ ಇನ್ನೂರ ಐವತ್ತೆರಡು ರನ್ಗಳ ಗುರಿಯನ್ನು ಕೊಟ್ಟಿತ್ತು. ನೋಡೋದಕ್ಕೆ ಸಾಧಾರಣ ಅನಿಸಿತ್ತು, ಆದರೆ ಬ್ಯಾಟಿಂಗ್ಗೆ ತೀರಾ ಸವಾಲಾಗಿದ್ದ ಈ ಪಿಚ್ನಲ್ಲಿ ಭಾರತ Rohit, ಶ್ರೇಯಸ್ ಅಯ್ಯರ್, KL Rahul ಹಾಗೂ Hardik Pandya ಸೇರಿದಂತೆ ಸಂಘಟಿತ ಪ್ರದರ್ಶನದಿಂದ ಗೆದ್ದು ಬಿತ್ತು. ನಾಲ್ಕು ವಿಕೆಟ್ಗಳ ದಿಗ್ವಿಜಯವನ್ನು ಸಾಧಿಸಿತು. ಈ ಮೂಲಕ ಏಳು ಬಾರಿಗೆ ಐಸಿಸಿ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಂತಾಯಿತು. ಸುಲಭದ ಗುರಿಯನ್ನು ಬೆನ್ನತ್ತಿದ ಟೀಮ್ ಇಂಡಿಯಾ ಎಂದಿನಂತೆ ಸ್ಫೋಟಕ ಆರಂಭವನ್ನ ಕಾಣ್ತು. ಮತ್ತೊಂದು ಕಪ್ ಎತ್ತಲೇಬೇಕು ಅನ್ನೋ ದೃಢ ಸಂಕಲ್ಪ ಮಾಡಿದ್ದ ಕ್ಯಾಪ್ಟನ್ Rohit ಅಲ್ಟ್ರಾ ಅಗ್ರೆಸಿವ್ ಮೋಡ್ನಲ್ಲಿ ಬ್ಯಾಟಿಂಗ್ ಶುರು ಮಾಡಿದ್ರು. ಮೊದಲ ವಿಕೆಟ್ಗೆ ನೂರ ಐದರ ಪಾರ್ಟ್ನರ್ಶಿಪ್ ತಗೊಂಬಂದ್ರು. ಆಲ್ಮೋಸ್ಟ್ ಎಲ್ಲ ಅವರೇ ಚಚ್ಚಿದ್ರು. ಅದರಲ್ಲಿ ಗಿಲ್ ನಿಧಾನ ಕಾಡ್ತಾ ಇದ್ರು. ಈ ಹಂತದಲ್ಲಿ ಎಲ್ಲಿ ಭಾರತ ಇಪ್ಪತ್ತು ಇಪ್ಪತ್ತೈದು ಓವರಲ್ಲೇ ಚೇಸ್ ಮಾಡಿ ಹಾಕುತ್ತೋ, ನೋಲಾಸಲ್ಲಿ ಹೊಡೆದ್ಬಿಡ್ತಾರ ಅಂತೆಲ್ಲ ಅನಿಸ್ತಾ ಇತ್ತು. ಆದರೆ ಸ್ಪಿನ್ನರ್ಗಳು ದಾಳಿಗಿಳಿತಾ ಇದ್ದ ಹಾಗೆ ಪಿಚ್ನ ಆಟ ಶುರುವಾಯಿತು. ಸ್ಪಿನ್ಗೆ ಮೊದಲ ಬಲಿಯಾಗಿ ಗಿಲ್ ಹತ್ತೊಂಬತ್ತನೇ ಓವರ್ನಲ್ಲಿ ಕ್ಯಾಪ್ಟನ್ ಸ್ಯಾಂಟ್ನರ್ಗೆ ವಿಕೆಟ್ ಒಪ್ಸಿದ್ರು. ಎಂಥ ಕ್ಯಾಚ್ ಅಂದರೆ ಅದು! ಕ್ಯಾಪ್ಟನ್ ಸ್ಯಾಂಟ್ನರ್ಗೆ ವಿಕೆಟ್ ಅನ್ನೋದಕ್ಕಿಂತ ಸೂಪರ್ಮ್ಯಾನ್ ಗ್ಲೆನ್ ಫಿಲಿಪ್ಸ್ರ ಅತ್ಯದ್ಭುತ ಅಥ್ಲೆಟಿಕ್ ಕ್ಯಾಚ್ಗೆ ಬಲಿಯಾದರು. ಅಥ್ಲೆಟಿಕ್ ಅಲ್ಲ, ಜಿಮ್ನಾಸ್ಟಿಕ್ ಕ್ಯಾಚ್ಗೆ ಬಲಿಯಾದರು. ಲಿಟ್ರಲಿ ಆಕಾಶದಲ್ಲಿ ಹಾರ್ಬಿಟ್ಟು ತೇಲ್ಕೊಂಡು ಕ್ಯಾಚ್ ಹಿಡಿದು ಹಾಗೆ ಬಿದ್ದರು ಅವರು. ಅಮೋಘವಾಗಿತ್ತು ಆ ಕ್ಯಾಚ್. ಆ ನಂತರ ಬಂದ ವಿರಾಟ್ ಕೂಡ ಸ್ಪಿನ್ ಬಲೆಯಲ್ಲಿ ಟ್ರ್ಯಾಪ್ ಆದರು. ಆ ಬಾಲ್ ಕೂಡ ಅಷ್ಟೇ, ಸ್ಯಾಂಟ್ನರ್ ಕ್ಲೆವರಾಗಿ ಹಾಕ್ದಂಗಿತ್ತು. ಸ್ವಲ್ಪ ಫ್ಲೈಟ್ ಜಾಸ್ತಿ ಕೊಟ್ಟು ಬಾ ಹೊಡಿ ಅನ್ನೋ ರೀತಿಲಿ ಹಾಕ್ದಂಗಿತ್ತು. ಓ ಬಂತು ಅಂತ ಹೇಳಿ ಹೊಡೆಯೋಕೆ ಹೋದ ಗಿಲ್ ಗ್ಲೆನ್ ಫಿಲಿಪ್ಸ್ರ ಆ ಬಲೆ ಒಳಗೆ, ಫೀಲ್ಡಿಂಗ್ ಬಲೆ ಒಳಗಡೆ ಬಲಿಯಾಗ್ಬಿಟ್ರು. ಆ ನಂತರ ಬಂದ ವಿರಾಟ್ ಕೂಡ ಸ್ಪಿನ್ ಬಲೆಯಲ್ಲಿ ಟ್ರ್ಯಾಪ್ ಆದರು. ಆಫ್ ಸ್ಪಿನ್ನರ್ ಮೈಕಲ್ ಬ್ರೇಸ್ವೆಲ್ರ ಎಸೆತವನ್ನು ಫ್ಲಿಕ್ ಮಾಡೋಕೆ ಹೋಗಿ ಎಲ್ ಬಿ ಡಬ್ಲ್ಯೂ ಆದರು. ಒಂದೇ ರನ್ಗೆ ವಿಕೆಟ್ ಒಪ್ಸಿದ್ರು. ಹೀಗೆ ನಾಲ್ಕು ಎಸೆತದ ಅಂತರದಲ್ಲಿ ಎರಡು ವಿಕೆಟ್ ಉರುಳಿದ್ದು ಭಾರತದ ಮೇಲೆ ಪ್ರೆಷರ್ ಸೃಷ್ಟಿಯಾಗೋಕೆ ಕಾರಣ ಆಯಿತು. ಕೆವಿ ಸ್ಪಿನ್ನರ್ಗಳು ಭಾರತದ ಇನ್ನಿಂಗ್ಸ್ಗೆ ಬ್ರೇಕ್ ಅಪ್ಲೈ ಮಾಡೋಕೆ ಶುರು ಮಾಡಿದ್ರು. ಎಷ್ಟರ ಮಟ್ಟಿಗಂದ್ರೆ ಅಲ್ಲಿ ತನಕ ಬರೀ ದಂಡಂ ದಶಗುಣಂ ಅಂತ ಸೀದಾ ಬುಲ್ಡೋಸರ್ ಥರ ಹೋಗ್ತಾ ಇದ್ದ Rohit ಕೂಡ ಪ್ರೆಷರ್ಗೆ ಒಳಗಾಗಿ ನಿಧಾನಕ್ಕೆ ಆಡಬೇಕಾಯಿತು. Rohit ಹೇಗೆ ನಾನು ಟೀಮ್ಗೆ ಅಡ್ವಾಂಟೇಜ್ ತಂದು ಕೊಡ್ತೀನಿ, ಸರಿಯಾಗಿ ಚಚ್ಚಿಬಿಡ್ತೇನೆ, ಒಳ್ಳೆ ಕಮ್ಮಿ ಬಾಲಿಗೆ ಜಾಸ್ತಿ ಸ್ಕೋರ್ ಮಾಡಿಬಿಟ್ಟು ಟೀಮ್ ಇಂಡಿಯಾಗೆ ಅಗ್ರೆಸಿವ್ ಓಪನಿಂಗ್ ಕೊಡಿಸ್ಬಿಡ್ತೇನೆ, ಆಮೇಲೆ ಬರೋರಿಗೆ ಈಸಿ ಆಗಬೇಕು ಅನ್ನೋ ಥರದಲ್ಲಿ ನಿಸ್ವಾರ್ಥತೆಯಿಂದ ಎಂದಿನಂತೆ ತಮ್ಮ ಸ್ಟೈಲ್ನಲ್ಲಿ Rohit ಆಡ್ತಾಯಿದ್ರು.
Rohit ಆ ರೀತಿ ಆಡೋದ್ರಿಂದ ಟೀಮ್ ಇಂಡಿಯಾಗೆ ಹಲವಾರು ಮ್ಯಾಚ್ಗಳಲ್ಲಿ ಅಡ್ವಾಂಟೇಜ್ ಸಿಕ್ಕಿದೆ. ಆದರೆ ಎಷ್ಟೋ ಸಲ ಅವರು ಆ ರೀತಿ ಅಗ್ರೆಸಿವ್ ಆಟವನ್ನು ಅವ್ರ ಮೇಲೆ ಅವರೇ ಹಾಕೊಳ್ಳೋದ್ರಿಂದ ಬೇಗ ಔಟ್ ಆಗಿರೋದು ಕೂಡ ಇದೆ Rohit. ಅದರಿಂದ ಟೀಕೆ ಒಳಗಾಗಿರೋದು ಕೂಡ ಇದೆ. ಆದರೂ ಕೇರ್ ಮಾಡದೆ ಅವರ ಆಟವನ್ನು ಅವರು ಆಡ್ತಾ ಹೋದರು. ಆದರೆ ವಿಕೆಟ್ ಬೀಳ್ತಾ ಇದ್ದ ಹಾಗೆ Rohit ಜವಾಬ್ದಾರಿಯನ್ನು ಅರಿತು ಸ್ಲೋ ಆಡಬೇಕಾಯಿತು. ಗೇರ್ ಚೇಂಜ್ ಮಾಡಿದ್ರು ಕ್ಯಾಪ್ಟನ್ Rohit. ಇಪ್ಪತ್ತ್ಮೂರು ಇಪ್ಪತ್ತಾರು ಓವರ್ಗಳ ನಡುವೆ ನಿರಂತರ ಹನ್ನೊಂದು ಡಾಟ್ ಬಾಲ್ ಬಂತು. ಹೀಗಾಗಿ ಈ ಪ್ರೆಷರ್ನ ಮುರಿಯೋಕೆ ನನ್ನನ್ನೇ ಕಟ್ ಹಾಕ್ತೀರಾ, ಒಂದೆರಡು ಹಾಕೋಣ ಅಂಥೇಳಿ Rohit ಇಪ್ಪತ್ತೇಳನೇ ಓವರ್ನಲ್ಲಿ Rachin ರವೀಂದ್ರಾಗೆ ಮುನ್ನುಗ್ಗಿ ಹೊಡೆಯೋಕೆ ಹೋಗಿ ಸ್ಟೆಪ್ ಔಟ್ ಮಾಡೋಕೆ ಹೋಗಿ ಸ್ಟಂಪ್ ಔಟ್ ಆದರು. ಎಪ್ಪತ್ತಾರು ರನ್ಗಳ ತಮ್ಮ ಅದ್ಭುತ ಇನ್ನಿಂಗ್ಸನ್ನು ಮುಗಿಸಿದ್ರು. ಹೀಗಾಗಿ ನೂರ ಇಪ್ಪತ್ತೆರಡಕ್ಕೆ ಮೂರು ವಿಕೆಟ್ ಬಿದ್ದು ನ್ಯೂಜಿಲೆಂಡ್ ಕಮ್ಬ್ಯಾಕ್ ಮಾಡೋ ಹಾಗಾಯಿತು. ಅದರ ನಂತರ ಜೊತೆಯಾದ ಅಯ್ಯರ್ ಮತ್ತು ಅಕ್ಷರ್ ಆಕ್ರಮಣಕಾರಿ ಮತ್ತು ಎಚ್ಚರಿಕೆ ಎರಡೂ ಸೇರಿದ ಮಿಶ್ರ ಆಟವನ್ನು ಆಡಿದ್ರು. ಕೇರ್ಫುಲ್ಲಿ ಇನ್ನಿಂಗ್ಸ್ ಕಟ್ಟಿದ್ರು. ನಾಲ್ಕನೇ ವಿಕೆಟ್ಗೆ ಅತ್ಯಂತ ಇಂಪಾರ್ಟೆಂಟ್ ಅರವತ್ತೊಂದು ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಬಿಲ್ಡ್ ಮಾಡಿದ್ರು. ಈ ಹಂತದಲ್ಲಿ ಕೈಲ್ ಜಾಮೈಸನ್ ಅಯ್ಯರ್ರ ಒಂದು ಈಸಿ ಕ್ಯಾಚನ್ನು ಡ್ರಾಪ್ ಮಾಡಿದ್ರು. ಆದರೆ ಅದು ಅಷ್ಟೊಂದು ದುಬಾರಿ ಆಗಲಿಲ್ಲ. ಯಾಕಂದರೆ ಮರು ಓವರ್ನಲ್ಲೇ ಅಯ್ಯರ್ ಫೈನ್ ಲೆಗ್ ತಲೆ ಮೇಲೆ ಸಿಕ್ಸರ್ ಹೊಡೆಯೋಕೆ ಹೋಗಿ Rachin ಗೆ ಕ್ಯಾಚ್ ಕೊಟ್ಟರು. ನಲವತ್ತೆಂಟು ರನ್ಗಳ ನಿರ್ಣಾಯಕ ಇನ್ನಿಂಗ್ಸ್ ಮುಗಿಸಿದ್ರು. ಇನ್ನೊಂದು ಸ್ವಲ್ಪ ರನ್ಸ್ ಆಗಿಬಿಟ್ಟಿದ್ದಿದ್ರೆ ಈ ಟೂರ್ನಿಮೆಂಟ್ನಲ್ಲಿ ಹೈಯೆಸ್ಟ್ ರನ್ ಸ್ಕೋರರ್ ಅಂತ ಕರೆಸ್ಕೊಂಡಿದ್ದ ಅದೇ Rachin ರವೀಂದ್ರರ ದಾಖಲೆಯನ್ನು ಬ್ರೇಕ್ ಮಾಡ್ಬೋದಾಗಿತ್ತು. ಸೆಕೆಂಡ್ ಇದ್ರು ಅಯ್ಯರ್. ಇನ್ನೊಂದು ಇಪ್ಪತ್ತು ರನ್ ಆಗಿದ್ರೆ ಆ ರೆಕಾರ್ಡ್ ಕೂಡ ಬ್ರೇಕ್ ಮಾಡಿ ಮುಂದಕ್ಕೆ ಹೋಗ್ಬಿಡ್ತಾ ಇದ್ರು ಶ್ರೇಯಸ್ ಅಯ್ಯರ್. ಆದರೆ Rachin ಕೈಯಲ್ಲೇ ಅದು ಎಂಡ್ ಆಯಿತು ಕ್ಯಾಚ್ ಮೂಲಕ. ಈ ಹೊತ್ತಿಗೆ ಭಾರತಕ್ಕೆ ಮ್ಯಾಚ್ ಗೆಲ್ಲೋಕೆ ರನ್ ಎ ಬಾಲ್ ಸ್ಕೋರ್ ಬೇಕಿತ್ತು. ಆಸ್ಕಿಂಗ್ ರೇಟ್ ಆರರ ಆಸುಪಾಸಲ್ಲಿತ್ತು. ಬಟ್ ಬರ್ತಾ ಇದ್ದ ಹಾಗೆ ಒಂದು ಸಿಕ್ಸರ್ ಬಾರಿಸಿ ರಾಹುಲ್ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಒಂದಷ್ಟು ರಿಲೀಫ್ ಕೊಟ್ಟರು. ಆದರೆ ಈ ಹೊತ್ತಲ್ಲಿ ಮತ್ತೊಂದು ಟೆಸ್ಟ್ ಬಂತು. ಅಷ್ಟೊತ್ತಿಗೆ ಸೆಟ್ ಆಗಿದ್ದ ಅಕ್ಷರ್ ಪಟೇಲ್ ಬ್ರೇಸ್ವೆಲ್ ಬಾಲನ್ನು ಲಾಫ್ಟ್ ಮಾಡೋಕೆ ಹೋಗಿ ಲಾಂಗ್ ಆಫ್ಗೆ ಕೊಟ್ಬಿಟ್ರು. ಸೊ ಭಾರತ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲೋಕೆ ಐದು ವಿಕೆಟ್ಗಳಲ್ಲಿ ನಲವತ್ತೆಂಟು ಬಾಲ್ಗೆ ನಲವತ್ತೆಂಟು ರನ್ ಗಳಿಸೋ ಕ್ರಿಟಿಕಲ್ ಸ್ಟೇಜ್ಗೆ ಇಳಿದಿತ್ತು. ಆಗ ಜೊತೆಯಾದ ಕಿಲಾಡಿ ಜೋಡಿ KL Rahul ಮತ್ತು ಪಾಂಡ್ಯ ಮ್ಯಾಚ್ ವಿನ್ನಿಂಗ್ ಪಾರ್ಟ್ನರ್ಶಿಪ್ಪನ್ನು ಕೊಟ್ಟರು. ಓವರ್ಗೆ ಒಂದೊಂದು ಬೌಂಡ್ರಿ ಸಿಕ್ಸರ್ ಬಾರಿಸ್ತಾ ರಿಕ್ವೈರ್ಡ್ ರೇಟ್ನ ಐದರಲ್ಲೇ ಮೇಂಟೈನ್ ಮಾಡಿದ್ರು. ಈ ಟೈಮ್ನಲ್ಲಿ ಹದಿನೆಂಟು ಬಾಲ್ಗೆ ಹದಿನೆಂಟು ರನ್ ಗಳಿಸಿದ Hardik Pandya ಜೈಮೈಸೈನ್ಗೆ ವಿಕೆಟ್ ಒಪ್ಸಿದ್ರು. ವೇಗವಾಗಿ ಬಂದ ಚೆಂಡನ್ನ ಶಾರ್ಟ್ ಆರ್ಮ್ ಪುಲ್ ಮಾಡೋಕೆ ಹೋಗಿ ಟಾಪ್ ಎಡ್ಜ್ ಆಯಿತು, ಈಸಿ ಕ್ಯಾಚ್ ಹೋಯಿತು. ಆದರೆ ಅಷ್ಟೊತ್ತಿಗೆ ಭಾರತಕ್ಕೆ ಹದಿನೈದು ಬಾಲ್ಗೆ ಕೇವಲ ಹನ್ನೊಂದು ರನ್ ಬೇಕಾಗಿತ್ತು. ಹೀಗಾಗಿ ರಾಹುಲ್ ಮತ್ತು Jadeja ಸ್ಮಾರ್ಟ್ ಬ್ಯಾಟಿಂಗ್ ಆಡಿ ಇನ್ನೂ ಒಂದು ಓವರ್ ಬಾಕಿ ಇರುವಂತೆ ಮ್ಯಾಚ್ ಮುಗಿಸಿದ್ರು. ರಾಹುಲ್ ಮೂವತ್ನಾಲ್ಕು ರನ್ಗಳ ನಿರ್ಣಾಯಕ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಆಡಿ not out ಆಗಿ ಉಳಿದ್ರು. ಇದಕ್ಕೂ ಮುನ್ನ ಮತ್ತೆ ಟಾಸ್ ಸೋತ Rohit ದಾಖಲೆ ಬರೆದ್ರು. ನಿರಂತರ ಹನ್ನೆರಡನೇ ಬಾರಿಗೆ ಟಾಸ್ ಸೋತರು. ಒಟ್ಟಾರೆ ತಂಡವಾಗಿ ಆಸ್ ಎ ಟೀಮ್ ಭಾರತ ಹದಿನೈದನೇ ಟಾಸ್ ಸೋಲ್ತು. ಹೀಗಾಗಿ ಕೀವಿಗಳು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರು. ಇನ್ಫ್ಯಾಕ್ಟ್ ಒಳ್ಳೆ ಆರಂಭನೇ ಪಡ್ಕೊಂಡಿದ್ರು. ಡ್ರೈ ಆಗಿರೋ ಪಿಚ್ನಲ್ಲಿ ಮೊದಲ ಹತ್ತು ಓವರಲ್ಲೇ ಎಷ್ಟಾಗುತ್ತೋ ಅಷ್ಟು ಬಾರಿಸ್ಕೋಬೇಕು ಅನ್ನೋದು ಸಿದ್ಧ ಸೂತ್ರ.
ಈ ಸೂತ್ರವನ್ನು ಅಚ್ಚುಕಟ್ಟಾಗಿ ಪಾಲಿಸಿದ ಕಿವಿ ಓಪನರ್ಸ್ ಶುರುವಲ್ಲೇ ಅಟ್ಯಾಕಿಂಗ್ ಆಟ ಶುರು ಮಾಡಿದ್ರು. ಅದರಲ್ಲೂ ಯಂಗ್ ಸೆನ್ಸೇಷನ್ Rachin ರವೀಂದ್ರ ಪಾಂಡ್ಯ ಶಮಿನ ಅಟ್ಟಾಡಿಸೋಕೆ ಶುರು ಮಾಡಿದ್ರು. ಪಾಂಡ್ಯಾಗಂತೂ ಒಂದು ಓವರ್ನಲ್ಲಿ ಹದಿನಾರು ರನ್ ಚಚ್ಚಿದ್ರು. ಏಳು ಓವರ್ಗೆ ತಂಡದ ಸ್ಕೋರ್ ಐವತ್ತರ ಗಡಿ ದಾಟ್ತು. ಈ ಹಂತದಲ್ಲಿ ಶಮಿ Rachin ರ ರಿಟರ್ನ್ ಕ್ಯಾಚ್ ಬಿಟ್ಟಿದ್ದು ಕಿವಿಗಳಿಗೆ ವರದಾನ ಆಯಿತು. ಹೀಗೆ ಆರಂಭದಲ್ಲೇ ಮ್ಯಾಚ್ ಕಂಟ್ರೋಲ್ ತಪ್ತಿರೋದನ್ನು ಗಮನಿಸಿದ ಕ್ಯಾಪ್ಟನ್ Rohit ಆರನೇ ಓವರ್ಗೆ ತಮ್ಮ ಟ್ರಂಪ್ ಕಾರ್ಡ್ನ ಹೊರತೆಗೆದ್ರು. ವರುಣ್ ಚಕ್ರವರ್ತಿಯನ್ನ ದಾಳಿಗಿಳಿಸಿದ್ರು. ಈ ನಡೆ Rohit ಗೆ ಸಡನ್ ರಿಸಲ್ಟ್ ತಂದುಕೊಡ್ತು. ಮೊದಲನೇ ಓವರ್ನಲ್ಲೇ ವರುಣ್ ಚಾನ್ಸ್ ಕ್ರಿಯೇಟ್ ಮಾಡಿದ್ರು. ಸ್ಲಾಗ್ ಸ್ವೀಪ್ ಮಾಡೋಕೆ ಹೋಗಿ Rachin ಟಾಪ್ ಎಡ್ಜ್ ಮಾಡಿದ್ರು. ಬಟ್ ಡೀಪ್ ಮಿಡ್ ವಿಕೆಟ್ನಲ್ಲಿ ಈ ಅವಕಾಶವನ್ನು ಕ್ಯಾಚ್ ಆಗಿ ಕನ್ವರ್ಟ್ ಮಾಡೋಕೆ ಶ್ರೇಯಸ್ ಅಯ್ಯರ್ಗೆ ಆಗಲಿಲ್ಲ. ಆದರೆ ತಮ್ಮ ಎರಡನೇ ಓವರ್ನಲ್ಲಿ ಚಕ್ರವರ್ತಿ ವಿಕೆಟ್ ಎತ್ತೋಕೆ ಯಶಸ್ವಿಯಾದರು. ಐವತ್ತೆಂಟು ರನ್ಗಳ ಜೊತೆಯಾಟವನ್ನು ಬ್ರೇಕ್ ಮಾಡಿದ್ರು. ವರುಣ್ರ ಲೆಗ್ ಸ್ಪಿನ್ನರ್ ಎಸೆತವನ್ನು ಗುರುತಿಸೋಕೆ ವಿಫಲರಾದ will Young L B W ಆದರು. ಇದಾದ ತಕ್ಷಣ Rohit ಮತ್ತೊಂದು ಬ್ರಿಲಿಯಂಟ್ ಮೂವ್ ಮಾಡಿದ್ರು. ಸಾಮಾನ್ಯವಾಗಿ ಪವರ್ ಪ್ಲೇ ಮುಗಿತಾ ಇದ್ದ ಹಾಗೆ ಅಕ್ಷರ್ ಪಟೇಲ್ ಬೌಲಿಂಗ್ ಬರ್ತಾ ಇದ್ರು. ಆದರೆ Final ಆಗಿರೋದ್ರಿಂದ ಅಗ್ರೆಸಿವ್ ಆಗಿ ಥಿಂಕ್ ಮಾಡಿದ Rohit ಮತ್ತೊಬ್ಬ ಅಟ್ಯಾಕಿಂಗ್ ಬೌಲರ್ ಕುಲ್ದೀಪ್ ರನ್ನ ತಗೊಬಂದ್ರು. ಈ ನಡೆ ಕೂಡ ಇಮಿಡಿಯೇಟ್ ರಿಸಲ್ಟ್ ಕೊಡ್ತು. ಹತ್ತು ಓವರ್ಗಳ ನಂತರ Rachin ಮೂವತ್ತೇಳು ರನ್ ಬಾರಿಸಿ ಭಾರತಕ್ಕೆ ತೀರಾ ಡೇಂಜರಸ್ ಆಗಿ ಕಾಣಿಸ್ತಾ ಇದ್ರು. ಆದರೆ ಕುಲ್ದೀಪ್ರ ಮೊದಲ ಎಸೆತದಲ್ಲೇ ಬೌಲ್ಡ್ ಆಗಿ ಹೋದ್ರು. ಆಕರ್ಷಕ ಐದು ಬೌಂಡರಿ ಸೇರಿದಂತೆ ಮೂವತ್ತೇಳು ರನ್ಗಳ ಒಳ್ಳೆ ಇನ್ನಿಂಗ್ಸ್ಗೆ Rachin ಆಟ ಮುಗೀತು. ಇದೇ ಕಾನ್ಫಿಡೆನ್ಸ್ನಲ್ಲಿ ಬೌಲ್ ಮಾಡಿದ ಕುಲ್ದೀಪ್ ಎರಡನೇ ಓವರ್ನಲ್ಲಿ ಮತ್ತೊಂದು ದೊಡ್ಡ ಯಶಸ್ಸನ್ನು ತಂದುಕೊಟ್ರು. ಕಿವಿಗಳ ಆಧಾರ ಸ್ತಂಭ ರನ್ ಮಷಿನ್ ಕೇನ್ ವಿಲಿಯಮ್ಸನ್ ರ ವಿಕೆಟ್ ಎತ್ಕೊಟ್ರು. ಫುಲ್ ಲೆಂತಲ್ಲಿ ಬಂದ ಬಾಲ್ನ ಪುಷ್ ಮಾಡೋಕೆ ಹೋಗಿ ವಿಲಿಯಮ್ಸನ್ ಕುಲ್ದೀಪ್ಗೆ ರಿಟರ್ನ್ ಕ್ಯಾಚ್ ಕೊಟ್ರು. ಹನ್ನೊಂದು ರನ್ಗೆ ನ್ಯೂಜಿಲೆಂಡ್ನ ಬೆಸ್ಟ್ ಬ್ಯಾಟರ್ ಇನ್ನಿಂಗ್ಸ್ ಮುಗಿಸಿದ್ರು. ಇದರಿಂದ ಕಿವಿಗಳ ಜಂಗಾಬಲ ಉಡುಗೋಯ್ತು. ಮೇಲಿನ ಮೇಲೆ ಮೂರು ವಿಕೆಟ್ ಬಿದ್ದಿದ್ದು ನ್ಯೂಜಿಲೆಂಡ್ ಇನ್ನಿಂಗ್ಸ್ಗೆ ಕಂಪ್ಲೀಟ್ ಬ್ರೇಕ್ ಬಿತ್ತು. ಕಿವಿಗಳು ಎಪ್ಪತ್ಮೂರಕ್ಕೆ ಮೂರಕ್ಕೆ ಕುಸಿದ್ರು. ಮುಂದಿನ ಹತ್ತು ಓವರ್ ಟಾಮ್ ಲಾಥಮ್ ಮತ್ತು ಡ್ಯಾರಿಲ್ ಮಿಚೆಲ್ ಇಬ್ರು ಸೈಲೆಂಟ್ ಆಗಿ ಕುಟ್ತಾ ಹೋದ್ರು. ಸ್ಲೋ ಇನ್ನಿಂಗ್ಸ್ ಕಟ್ಟೋಕೆ ನೋಡಿದ್ರು. ಸ್ಪಿನ್ ವಿರುದ್ಧ ಆಡೋಕೆ ಕಷ್ಟಪಡ್ತಾ ಇದ್ರು. Jadeja ಮತ್ತು Axar stump to stump tight line and ಲೆಂತ್ನಲ್ಲಿ bowl ಹಾಕ್ತಾ ಹೋದ್ರು. ನಲವತ್ತು ಐವತ್ತು ಬಾಲ್ ನಂತರನೂ ಒಂದು ಬೌಂಡರಿ ಬಂದಿರಲಿಲ್ಲ. ಇದರಿಂದ ಪ್ರೆಷರ್ ಜಾಸ್ತಿ ಆಯಿತು. ಹೀಗಾಗಿ ಇಪ್ಪತ್ನಾಲ್ಕನೇ ಓವರ್ನಲ್ಲಿ ಲಾಥಮ್ Jadeja ಗೆ ಸ್ವೀಪ್ ಹೊಡೆಯೋಕೆ ಹೋಗಿ ಎಲ್ ಬಿ ಡಬ್ಲ್ಯೂ ಆದರು. ಆದರೆ ಮಿಚೆಲ್ ಮಾತ್ರ ತಮ್ಮ ಬ್ಯಾಟಿಂಗ್ ಶೈಲಿ ಚೇಂಜ್ ಮಾಡಲಿಲ್ಲ. ಅದೇ ಟೆಂಪ್ಲೇಟ್ನಲ್ಲೇ ಆಡ್ತಾ ಹೋದರು. ಐದನೇ ವಿಕೆಟ್ಗೆ ಗ್ಲೆನ್ ಫಿಲಿಪ್ಸ್ ಜೊತೆಗೆ ಐವತ್ತೇಳು ರನ್ಗಳ ಪಾರ್ಟ್ನರ್ಶಿಪ್ ಕೊಟ್ಟರು. ಈ ಹಂತದಲ್ಲಿ ಇಬ್ಬರಿಗೂ ಎರಡೆರಡು ಜೀವದಾನ ಕೂಡ ಸಿಕ್ತು. ಈ ಪಂದ್ಯದಲ್ಲಿ ಭಾರತದ ಕ್ಯಾಚಿಂಗ್ ಕಳಪೆಯಾಗಿತ್ತು. ಬಟ್ ಗ್ಲೆನ್ ಫಿಲಿಪ್ಸ್ಗೆ ಈ ಜೀವದಾನ ಬಳಸ್ಕೊಳ್ಳೋಕೆ ಹೆಚ್ಚು ಅವಕಾಶ ಸಿಗಲಿಲ್ಲ. ಮೂವತ್ತೆಂಟನೇ ಓವರ್ನಲ್ಲಿ ಚಕ್ರವರ್ತಿಯ ಗೂಗ್ಲಿಗೆ ಬಲಿಯಾದರು. ಆದರೆ ಮತ್ತೊಂದು ಕಡೆ ಮಿಚೆಲ್ ತಮ್ಮ ಹಾಫ್ ಸೆಂಚುರಿಯನ್ನು ಪೂರೈಸಿದರು. ಅರ್ಧ ಶತಕ ಕಂಪ್ಲೀಟ್ ಆಗ್ತಿದ್ದ ಹಾಗೆ ಮೈಕಲ್ ಬ್ರೇಸ್ವೆಲ್ ಜೊತೆಗೆ ಮೈ ಚಳಿ ಬಿಟ್ಟು ಬಾರಿಸೋಕೆ ಶುರು ಮಾಡಿದ್ರು. ಇಬ್ಬರು ಕ್ವಿಕ್ ಆಗಿ ನಲವತ್ತೈದು ರನ್ ಕಲೆ ಹಾಕಿದ್ರು. ಇದರಿಂದ New Zealand two hundred cross ಮಾಡ್ತು. ಬಟ್ ಇನ್ನೇನು ಬಿಗ್ ಫಿನಿಶಿಂಗ್ ಕೊಡಬೇಕು ಅನ್ನುವಷ್ಟರಲ್ಲಿ ಮಿಚೆಲ್ ಶಮಿ ಬಾಲ್ನಲ್ಲಿ ಕವರ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಬಟ್ ಬ್ರೇಸ್ವೆಲ್ ಮಾತ್ರ ಮೊಮೆಂಟಮ್ನ ಹಾಗೆ ಮೇಂಟೈನ್ ಮಾಡ್ತಾ ಹೋದರು. ಡೆತ್ ಓವರ್ಸ್ನಲ್ಲಿ ಭಾರತದ ಪೇಸ್ ಬೌಲರ್ಸ್ನ ಚೆನ್ನಾಗಿ ಚಚ್ಚಿದ್ರು.
ಕೊನೆ ಮೂರು ಓವರ್ನಲ್ಲಿ ಮೂವತ್ತೈದು ರನ್ ಹೊಡೆದ್ರು. ನೂರ ಮೂವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಫಿಫ್ಟಿ ಕೂಡ ಕಂಪ್ಲೀಟ್ ಮಾಡಿದ್ರು. ಹೀಗಾಗಿ ನ್ಯೂಜಿಲೆಂಡ್ ಟೂ ಫಿಫ್ಟಿಯ ಗಡಿಯನ್ನು ಕ್ರಾಸ್ ಮಾಡ್ತು. ಭಾರತದ ಪರ ಮಿಸ್ಟರಿ ಸ್ಪಿನ್ನರ್ಗಳಾದ ವರುಣ್ ಮತ್ತು ಕುಲ್ದೀಪ್ ಎರಡೆರಡು ವಿಕೆಟ್ ತಗೊಂಡು ಯಶಸ್ವಿ ಬೌಲರ್ಸ್ ಎನಿಸಿದ್ರು. ಒಟ್ಟಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿನ ಬಳಿಕ ಮತ್ತೊಂದು I C C ಟ್ರೋಫಿಯನ್ನು ಗೆಲ್ಲುವ ಮೂಲಕ Rohit ತಮ್ಮ ಕ್ಯಾಪ್ಟನ್ಸಿಯಲ್ಲಿ ಶಾರ್ಟ್ ಪೀರಿಯಡ್ನಲ್ಲಿ back to back I C C ಟ್ರೋಫಿಗಳನ್ನು ಗೆದ್ದ ದಾಖಲೆಯನ್ನು ಮಾಡಿದ್ರು. ಆ ಮೂಲಕ ಐವತ್ತು ಓವರ್ಗಳ ಏಕದಿನ ವಿಶ್ವಕಪ್ನಲ್ಲಿ ಅನುಭವಿಸಿದ್ದ ನಿರಾಸೆ ಏನಿತ್ತು, ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಈ ಹಿಂದೆ ಆಗಿದ್ದ ನಿರಾಸೆ ಏನಿತ್ತು, ಅಯ್ಯೋ ನಮಗೆ I C C ಟ್ರೋಫಿಗೆ ಏನು ಬರ, ಕ್ರಿಕೆಟ್ನ ಸೂಪರ್ ಪವರ್ ಅಂತೀವಿ, ಇಡೀ ವರ್ಲ್ಡ್ ಕ್ರಿಕೆಟ್ನ ಕಂಟ್ರೋಲ್ ಮಾಡ್ತೀವಿ, ಎಲ್ಲ ಮ್ಯಾಚಸ್ ಗೆಲ್ತೀವಿ, I C C trophy ಬಂದ ತಕ್ಷಣ ನಮಗೆ ಮಳೆನೇ ಇಲ್ವಲ್ಲ ಅನ್ನೋ ಥರದಲ್ಲಿ ಏನು ಫೀಲಿಂಗ್ ಇತ್ತು ಕ್ರಿಕೆಟ್ ಅಭಿಮಾನಿಗಳಿಗೆ. ಈಗ ಬ್ಯಾಕ್ ಟು ಬ್ಯಾಕ್ ಎರಡೆರಡು I C C ಟ್ರೋಫಿಯನ್ನು ತರೋ ಮೂಲಕ ಆ ಬರವನ್ನು Rohit ನೀಗಿಸಿದ್ದಾರೆ. ಜೊತೆಗೆ ಈ ಮ್ಯಾಚ್ ಮುಗಿತಾ ಇದ್ದ ಹಾಗೆ Rohit ಮತ್ತು ಕೊಹ್ಲಿ ಏಕದಿನಕ್ಕೆ ವಿದಾಯ ಹೇಳ್ತಾರೆ ಅಂತೆಲ್ಲ ರೂಮರ್ಸ್ ಇದ್ವು, ವದಂತಿಗಳಿದ್ವು. ಆದರೆ Virat Kohli ಸ್ವಲ್ಪ ಮ್ಯಾಚ್ ಮುಗಿದ್ಮೇಲೆ ಶುಭ್ಮನ್ ಗಿಲ್ ಹೆಗಲ ಮೇಲೆ ಕೈ ಹಾಕೊಂಡು, ಈಗಿನ ಯಂಗ್ಸ್ಟರ್ಸಿಗೆ ನಾವೆಲ್ಲ ರೆಡಿ ಮಾಡಿಕೊಟ್ಟು ಹೋಗಬೇಕು, ನಾವು ಸೀನಿಯರ್ಸ್ ಸ್ವಲ್ಪ ನಮ್ಗೆ ಗೊತ್ತಿರೋದನ್ನು ನಾಲೆಜ್ ಅವರಿಗೆಲ್ಲ ಕೊಟ್ಟು ಹೋಗಬೇಕು, ಟ್ರಾನ್ಸಿಷನ್ ಸ್ಮೂತ್ ಆಗಿರಬೇಕು ನೆಕ್ಸ್ಟ್ ಜನ್ರೇಷನ್ಗೆ, ಅವ್ರನ್ನ ತಯಾರು ಮಾಡಿ ಹೋಗಬೇಕು ಅನ್ನೋ ಥರದಲ್ಲೆಲ್ಲ ಮಾತಾಡಿದ್ರು ಅಷ್ಟೇ. ರಿಟೈರ್ಮೆಂಟ್ ಬಗ್ಗೆ ಏನೂ ಮಾತಾಡಿಲ್ಲ. ಆದರೆ Rohit Sharma ಕ್ಲಿಯರ್ ಕಟ್ಟಾಗಿ ನಾನು ಈ ಫಾರ್ಮ್ಯಾಟ್ಗೆ ಸದ್ಯಕ್ಕೆ ಗುಡ್ ಬೈ ಹೇಳಲ್ಲ ಅಂತ ಹೇಳಿದ್ರು. ಅವರ ಆಟ ಕೂಡ ಅದನ್ನೇ ಹೇಳಿತ್ತು ಫೈನಲ್ಸ್ನಲ್ಲಿ. Rohit Sharma ಆಟದಲ್ಲಿ ಏಜ್ ಆಗಲಿ, ಸುಸ್ತಾಗಲಿ, ಆಯಾಸ ಆಗಲಿ ಯಾವುದೂ ಕಾಣಿಸ್ಲಿಲ್ಲ. ಎಲಿಗೆಂಟಾಗಿ ಅವ್ರು ಹೇಗೆ ಹತ್ತು ವರ್ಷದ ಮುಂಚೆ ಆಡ್ತಿದ್ರು ಅದೇ ಜೋಶ್ನಲ್ಲಿ, ಅದೇ ಬ್ರಿಲಿಯಂಟ್ ಟೈಮಿಂಗ್ನಲ್ಲಿ ಆಡ್ತಾಯಿದ್ರು. ವಯಸ್ಸಾಗ್ತಾ ಆಗ್ತಾ ಬರ್ತಾ ಸುಸ್ತಾಗುತ್ತೆ, ಬಾಲ್ನ ಕರೆಕ್ಟಾಗಿ ಜಡ್ಜ್ ಮಾಡಿ ಹ್ಯಾಂಡ್ I coordination, ವೇಗದಲ್ಲಿ ಬಾಲ್ ಬರ್ತಿರುತ್ತೆ, ಬ್ರೈನಿಗೆ ಆ ಸಿಗ್ನಲ್ ಹೋಗಬೇಕು, ಬಾಲ್ ಇಲ್ಲಿ ಬರ್ತಾ ಇದೆ ಅಂತ ಹೇಳಿ ಕೈ ಮೂವ್ ಆಗಬೇಕು, ಕನೆಕ್ಟ್ ಮಾಡಬೇಕು, ಅದಕ್ಕೆ ಟೈಮಿಂಗ್ ಅಂತ ಹೇಳ್ತಾರೆ. ಅದರಲ್ಲಿ ಸ್ವಲ್ಪ ಮಿಸ್ ಹೊಡೆಯೋಕ್ಕೆ ಶುರುವಾಗುತ್ತೆ. ಅದು ಏನೂ ಇಲ್ಲ, Rohit ಇನ್ನೂ ಪರ್ಫೆಕ್ಟಾಗಿ ಬಾಲ್ನ ಟೈಮ್ ಮಾಡ್ತಾ ಇದ್ದಾರೆ. ಸೊ ಆಟದಲ್ಲೂ ಕೂಡ ಆ ಸಂದೇಶವನ್ನು ಕೊಟ್ಟಿದ್ದರು. ಮ್ಯಾಚ್ ಮುಗಿದ ಮೇಲೂ ಕೂಡ ನಾನಿರ್ತೀನಿ ಈ ಫಾರ್ಮ್ಯಾಟಲ್ಲಿ ಅನ್ನೋದನ್ನು ಕ್ಲಿಯರ್ ಮಾಡಿದ್ದಾರೆ Rohit Sharma. ಈ ಮ್ಯಾಚ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.